ಹಾಯ್, ನಮಸ್ಕಾರ. ವಿಡಿಯೋಗೆ ಸ್ವಾಗತ. ಆಗಸ್ಟ್ 04, 2025 ಸೋಮವಾರ. ಇಂದಿನ ಬೆಂಗಳೂರು ವಲಯದ ಕೋಳಿ ಮತ್ತು ಕೋಳಿ ಮಾಂಸದ ಹಾಗೂ ಮೊಟ್ಟೆ ಬೆಲೆಗಳ ವಿವರಣೆ. ಮೊದಲಿಗೆ ಬಾಯ್ಲರ್ ಕೋಳಿ ಹೋಲ್ಸೇಲ್, ಅಂದರೆ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ 3 ರೂಪಾಯಿ ಕಡಿಮೆಯಾಗಿ 104 ರೂಪಾಯಿ ಇದ್ದರೆ, ಫಾರಂ ಕೋಳಿ ಅಥವಾ ಲೇಯರ್ ಚಿಕನ್ ಹೋಲ್ಸೇಲ್, ಅಂದರೆ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ 108 ರೂಪಾಯಿ. ಗಿರಿರಾಜ ಕೋಳಿ ಅಥವಾ ಪೇರೆಂಟ್ ಚಿಕನ್ ಹೋಲ್ಸೇಲ್, ಅಂದರೆ 500 ಕೆಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆಜಿಗೆ 120 ರೂಪಾಯಿ ಇದ್ದರೆ, ಇಂದಿನ ಮೊಟ್ಟೆ ಬೆಲೆ ಹೋಲ್ಸೇಲ್, ಅಂದರೆ 100 ಮೊಟ್ಟೆಗೆ 490 ರೂಪಾಯಿ ಇರುತ್ತದೆ. ಹಾಗೆಯೇ ಇಂದಿನ ಬಾಯ್ಲರ್ ಕೋಳಿ ರಿಟೇಲ್ ಬೆಲೆ ಪ್ರತಿ ಕೆಜಿಗೆ 150 ರೂಪಾಯಿ ಇದ್ದರೆ, ವಿತ್ ಸ್ಕಿನ್ ಚಿಕನ್ ಅಥವಾ ಚರ್ಮ ಸಹಿತ ಮಾಂಸಕ್ಕೆ ಪ್ರತಿ ಕೆಜಿಗೆ 220 ರೂಪಾಯಿ ಮತ್ತು ಸ್ಕಿನ್ ಔಟ್ ಚಿಕನ್ ಅಥವಾ ಚರ್ಮ ರಹಿತ ಮಾಂಸಕ್ಕೆ ಪ್ರತಿ ಕೆಜಿಗೆ 245 ರೂಪಾಯಿ ಇರುತ್ತದೆ.